ವಿಪರೀತ ಒತ್ತಡದ ಬದುಕು, ಪೌಷ್ಟಿಕ ಆಹಾರದ ಕೊರತೆಯಿಂದ ಶುಗರ್, ಬಿಪಿ, ಬೊಜ್ಜು, ಗ್ಯಾಸ್ಟ್ರಿಕ್ನಂತಹ ಆರೋಗ್ಯ ಸಮಸ್ಯೆ. ಹೆಚ್ಚು ಪೋಷಕಾಂಶಯುಕ್ತ ಆಹಾರ ಮತ್ತು ಸಿರಿಧಾನ್ಯಗಳೇ ಇದಕ್ಕೆ ಪರಿಹಾರ. ಮಿಲ್ಲೆಕ್ಸ್ ಚೂರ್ಣಂ ಇಂದಿನ ವೇಗದ ಬದುಕಿಗೆ ಪುರಾತನ ಪೋಷಣೆಯ ಶಕ್ತಿ. ಇದು ಸಿರಿಧಾನ್ಯ, ಡ್ರೈ ಫ್ರೂಟ್ಸ್, ಮೊಳಕೆ ಕಾಳುಗಳು, ಧಾನ್ಯ ಮತ್ತು ಸೀಡ್ಸ್ ಇಂದ ಸಮೃದ್ಧವಾಗಿದೆ. ಬನ್ನಿ ಮತ್ತೆ ಸಾಂಪ್ರದಾಯಿಕ ಸಿರಿಧಾನ್ಯಗಳಿಗೆ ಮರಳೋಣ. ಆರ್ಡರ್ ಮಾಡಲು ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತು ಪಿನ್ಡ್ ಕಾಮೆಂಟ್ನಲ್ಲಿ ಲಿಂಕ್ ಇದೆ. ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸದ್ಯ ಬಾಂಗ್ಲಾದೇಶದಲ್ಲಿ ಏನಾಗ್ತಿದೆ ಎನ್ನುವಂಥ ವಿವರವನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, 2024ರ ಮಧ್ಯಭಾಗದಲ್ಲಿ ಶೇಖ್ ಹಸೀನಾ ಸರ್ಕಾರ ಪತನ ಆಗುತ್ತೆ. ಶೇಖ್ ಹಸೀನಾ ಭಾರತಕ್ಕೆ ಬಂದು ಆಶ್ರಯವನ್ನ ಪಡೆದುಕೊಳ್ತಾರೆ. ಆಗ ತುಂಬಾ ಜನರ ವ್ಯಾಖ್ಯಾನ ಅಥವಾ ವಿಶ್ಲೇಷಣೆ ಹೇಗಿತ್ತು ಅಂದ್ರೆ, ಬಾಂಗ್ಲಾದೇಶದಲ್ಲಿ ಸರ್ವಾಧಿಕಾರಿಯ ಆಡಳಿತ ಅಂತ್ಯ ಆಗಿದೆ, ಬಾಂಗ್ಲಾದೇಶದಲ್ಲಿ ಹೊಸ ಯುಗ ಆರಂಭ ಆಗ್ತಿದೆ ಎನ್ನುವ ರೀತಿಯಲ್ಲಿ. ಆದ್ರೆ ಹಾಗಾಯ್ತಾ? ಫಲಿತಾಂಶ ನಮ್ಮ ಕಣ್ಣ ಮುಂದಿದೆ. ಶೇಖ್ ಹಸೀನಾ ಸರ್ಕಾರ ಪತನ ಆಗಿ ಕೆಲವೇ ಕೆಲವು ತಿಂಗಳುಗಳಲ್ಲಿ Bangladesh ಸಂಪೂರ್ಣವಾಗಿ ಬದಲಾಗಿ ಹೋಗಿದೆ, ಅಂದ್ರೆ ನಲುಗಿ ಹೋಗಿದೆ. ಒಂದು ಹಿಂಸಾಚಾರಕ್ಕೆ ನಲುಗಿ ಹೋಗ್ತಾ ಇದೆ, ಮತ್ತೆ ಮತ್ತೆ ಅಲ್ಲಿ ಹಿಂಸಾಚಾರ ನಡೀತಾ ಇದೆ, ಜನ ಪ್ರಾಣವನ್ನ ಕಳ್ಕೊಳ್ತಾನೆ ಇದ್ದಾರೆ. ಮತ್ತೊಂದು, ಹಿಂದೆ Bangladesh ಜವಳಿ ಉದ್ಯಮಕ್ಕೆ ಪ್ರಸಿದ್ಧವಾಗಿತ್ತು, ವ್ಯಾಪಾರ ವಹಿವಾಟು ಆರ್ಥಿಕತೆ ತಕ್ಕ ಮಟ್ಟಿಗೆ ಇತ್ತು. ಆದರೆ ಇವತ್ತು ಜವಳಿ ಉದ್ಯಮ ಸಂಪೂರ್ಣವಾಗಿ ನಲುಗಿ ಹೋಗಿದೆ ಅಥವಾ ನೆಲಕಚ್ಚಿ ಹೋಗಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಮತ್ತೊಂದು, ಹಿಂದಿನಿಂದಲೂ ಕೂಡ ಭಾರತದ ಜೊತೆಗೆ ಉತ್ತಮ ಸ್ನೇಹವನ್ನ ಸಂಪಾದನೆ ಮಾಡಿಕೊಂಡು ಬಂದಂತ ರಾಷ್ಟ್ರ ಅದು Bangladesh. ಭಾರತದ ಸ್ನೇಹ ಬಾಂಗ್ಲಾದೇಶಕ್ಕೆ ಅನಿವಾರ್ಯವೂ ಕೂಡ ಆಗಿತ್ತು, ಕಾರಣ ಬಾಂಗ್ಲಾದೇಶವನ್ನ ಭಾರತ ಸಂಪೂರ್ಣವಾಗಿ ಸುತ್ತುವರೆದಿದೆ. ಆದರೆ ಇವತ್ತಲ್ಲಿ ಭಾರತದ ವಿರುದ್ಧ ದ್ವೇಷ ಶುರುವಾಗಿ ಬಿಟ್ಟಿದೆ. ಮತ್ತೊಂದು, ಹಿಂದಿನಿಂದಲೂ ಕೂಡ ಬಾಂಗ್ಲಾದೇಶದಲ್ಲಿ ಹಿಂದೂಗಳು ಅಲ್ಪಸಂಖ್ಯಾತರೇ, ಹಿಂದೂಗಳು ಮಾತ್ರ ಅಲ್ಲ, ಬೇರೆ ಬೇರೆ ಒಂದಷ್ಟು ಧರ್ಮದವರು ಕೂಡ ಅಲ್ಲಿ ಅಲ್ಪಸಂಖ್ಯಾತರು. ಆದರೆ ಅಲ್ಪಸಂಖ್ಯಾತರಿಗೆ ಅಂತಹ ಬೆದರಿಕೆ ಅಂಥದ್ದೇನೂ ಕೂಡ ಹಿಂದೆ ಇರಲಿಲ್ಲ, ಆರಾಮಾಗಿ ಅವರು ಕೂಡ ಜೀವನವನ್ನ ಮಾಡ್ಕೊಂಡು ಹೋಗ್ತಾ ಇದ್ರು. ಆದರೆ ಇವತ್ತು ಅಲ್ಪಸಂಖ್ಯಾತರು ಪ್ರತಿ ಕ್ಷಣವೂ ಕೂಡ ಆತಂಕದಲ್ಲೇ ಕಾಲ ಕಳೆಯುವಂತಹ ಪರಿಸ್ಥಿತಿ ಬಾಂಗ್ಲಾದೇಶದಲ್ಲಿ ನಿರ್ಮಾಣ ಆಗಿಬಿಟ್ಟಿದೆ. ಒಟ್ಟಾರೆಯಾಗಿ ಶೇಖ್ ಹಸೀನಾ ಸರ್ಕಾರ ಪತನ ಆದ ಬಳಿಕ Bangladesh ಎಲ್ಲ ರೀತಿಯಲ್ಲೂ ಕೂಡ ಉಲ್ಟಾ ಪಲ್ಟಾ ಆಗಿದೆ, ಸಂಪೂರ್ಣವಾಗಿ ನಲುಗಿ ಹೋಗ್ತಾ ಇದೆ. ಇವತ್ತು ಅದು ಮತಾಂಧರ ಕೈಗೆ ಸಿಲುಕಿ ನಲುಗ್ತಾ ಇದೆ. ಮತಾಂಧತೆ ವಿಪರೀತ ಅಂದ್ರೆ ವಿಪರೀತ ಎನ್ನುವ ಹಂತಕ್ಕೆ ಹೋಗಿಬಿಟ್ಟಿದೆ. ಇದನ್ನೇ ಕಾಯ್ತಾ ಇದ್ದಂತಹ ಚೀನಾ, ಟರ್ಕಿ, ಪಾಕಿಸ್ತಾನದಂತಹ ರಾಷ್ಟ್ರಗಳು ಉರಿಯುವ ಬೆಂಕಿಗೆ ತುಪ್ಪ ಸುರಿಯುವಂತ ಕೆಲಸವನ್ನ ಮಾಡ್ತಾ ಇದ್ದಾವೆ. ಇದು ಒಂದು ವಿಚಾರ. ಮತ್ತೊಂದು ಸಹಜವಾಗಿ ಮೂಡುವಂತಹ ಪ್ರಶ್ನೆ ಏನಪ್ಪಾ ಅಂದ್ರೆ, ಭಾರತ ವಿರುದ್ಧ ಯಾಕೆ ಈ ಪರಿಯಾದಂತಹ ದ್ವೇಷ ಶುರುವಾಯಿತು ಅಂತ ಹೇಳಿ. ಹಿಂದೆ ಶೇಖ್ ಹಸೀನಾ ಇದ್ದಂಥ ಸಂದರ್ಭದಲ್ಲಿ ಈ ರೀತಿಯಾದಂಥ ವಾತಾವರಣ ಇರಲಿಲ್ಲ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ Bangladesh ಸ್ವತಂತ್ರವಾಗೋದಕ್ಕೆ ಭಾರತವೇ ಕಾರಣ. 1971ರಲ್ಲಿ ಇಂದಿರಾ ಗಾಂಧಿ ಅವತ್ತು ಸಹಾಯವನ್ನ ಮಾಡಿದ್ರು. ಬಾಂಗ್ಲಾದೇಶದ ಜನರಿಗೆ ಈ ವಿಚಾರ ಬಹಳ ಚೆನ್ನಾಗಿ ಗೊತ್ತಿದ್ದಂಥ ಕಾರಣಕ್ಕಾಗಿ ಬಾಂಗ್ಲಾದೇಶದ ಜನ ಭಾರತಕ್ಕೆ ಕೃತಜ್ಞರಾಗಿದ್ರು. ಭಾರತ ಮತ್ತು ಬಾಂಗ್ಲಾದೇಶದ ನಡುವೆ ವ್ಯಾಪಾರ ವಹಿವಾಟು ಬಹಳ ಚೆನ್ನಾಗಿ ನಡೀತಾ ಇತ್ತು. ಅಲ್ಲಿನ ಜವಳಿ ಉದ್ಯಮಕ್ಕೆ ಭಾರತವೇ ದೊಡ್ಡ ಮಾರುಕಟ್ಟೆ ಆಗಿತ್ತು. ಸಾಂಸ್ಕೃತಿಕ ಸಂಬಂಧವೂ ಕೂಡ ಬಹಳ ಚೆನ್ನಾಗಿತ್ತು. ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ. ಆದರೆ ಈಗ ಜೆನ್ಜಿ ಸಮುದಾಯ ಬಂತು ನೋಡಿ, ಈ ಸೋಷಿಯಲ್ ಮೀಡಿಯಾ ಎಲ್ಲವೂ ಕೂಡ ಮುನ್ನೆಲೆಗೆ ಬರೋದಕ್ಕೆ ಶುರುವಾಗಿಬಿಡುತ್ತಲ್ಲ, ಆ ಸೋಷಿಯಲ್ ಮೀಡಿಯಾದ ಒಂದಷ್ಟು ಸುಳ್ಳು ಸುಳ್ಳು ಸುದ್ದಿಗಳನ್ನ ನಂಬಿ, ಅಂದ್ರೆ ಚೀನಾ ಪಾಕಿಸ್ತಾನ ಪ್ರಾಯೋಜಿತ ಸುಳ್ಳು ಸುದ್ದಿಗಳು ಬರ್ತಾ ಇದ್ವಲ್ಲ, ಅದನ್ನ ತಲೆಗೆ ಹತ್ತಿಸಿಕೊಳ್ಳೋದಕ್ಕೆ ಜೆನ್ಜಿ ಸಮುದಾಯ ಶುರು ಮಾಡುತ್ತೆ. ಜೆನ್ಜಿ ಸಮುದಾಯ ಅಪ್ಪ ಅಮ್ಮಂದ್ರಿಗೆ ಚೆನ್ನಾಗಿ ಗೊತ್ತಿತ್ತು ಭಾರತ ಜೊತೆಗಿನ ಸ್ನೇಹ ಯಾಕೆ ಬಾಂಗ್ಲಾಗೆ ಅಗತ್ಯ, ಭಾರತ ಏನ್ ಸಹಾಯ ಮಾಡಿದೆ ಅಂತ ಹೇಳಿ. ಆದ್ರೆ ಈ ಜೆನ್ಜಿ ಸಮುದಾಯಕ್ಕೆ ಅದು ಯಾವುದು ಕೂಡ ಗೊತ್ತಿಲ್ಲ. ಈ ಸುಳ್ಳು ಸುದ್ದಿಯನ್ನು ನಂಬೋದಿಕ್ಕೆ ಶುರು ಮಾಡ್ಕೊಂಡ್ಬಿಟ್ರು. ಭಾರತದ ಮೇಲೆ ದ್ವೇಷ ಕಾರೋದಿಕ್ಕೆ ಆರಂಭ ಮಾಡಿಯೇ ಬಿಟ್ರು. ಅದರಲ್ಲೂ ಕೂಡ ಶೇಖ್ ಹಸೀನಾ ಸರ್ಕಾರ ಪತನ ಆಗಿ ಶೇಖ್ ಹಸೀನಾ ಭಾರತಕ್ಕೆ ಬಂದು ಆಶ್ರಯ ಪಡೆದ ಬಳಿಕ ಇನ್ನಷ್ಟು ಅವರ ದ್ವೇಷ, ಕೋಪ ಎಲ್ಲವೂ ಕೂಡ ಭಾರತ ವಿರುದ್ಧ ಜಾಸ್ತಿ ಆಗೋದಕ್ಕೆ ಶುರುವಾಯಿತು. ಇದನ್ನೇ ಕಾಯ್ತಾ ಇದ್ದಂಥ ಚೀನಾ, ಟರ್ಕಿ, ಪಾಕಿಸ್ತಾನ ಆ ದ್ವೇಷವನ್ನ ಇನ್ನಷ್ಟು ಹೆಚ್ಚಿಸುವ ಕೆಲಸವನ್ನ ಒಳಗೊಳಗೆ ಮಾಡ್ತಾ ಇದ್ದಾವೆ. ಇದು ಅಲ್ಲಿ ಆಗ್ತಿರುವಂತಹ ಪರಿಸ್ಥಿತಿ. ಇದು ಒಂದು. ಮತ್ತೊಂದು ಇರುವಂತಹ ಪ್ರಶ್ನೆ ಏನಪ್ಪಾ ಅಂದ್ರೆ, ಬಾಂಗ್ಲಾದೇಶದಲ್ಲಿ ಈ ಪರಿಯಾದಂತಹ ಹಿಂಸಾಚಾರ ಯಾಕೆ ನಡೀತಿದೆ ಅಂತ ಹೇಳಿ. ಅಂದ್ರೆ ಇನ್ಸೈಡ್ ವಿಚಾರವನ್ನು ನಾವಲ್ಲಿ ಗಮನಿಸ್ತಾ ಹೋಗೋದಾದ್ರೆ, ಸದ್ಯ ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಮಧ್ಯಂತರ ಸರ್ಕಾರದ ಮುಖ್ಯಸ್ಥ ಯಾರು ಅಂದ್ರೆ ಶಾಂತಿ ನೊಬೆಲ್ ಪುರಸ್ಕೃತ ಆಗಿದ್ದಂತ ಮೊಹಮ್ಮದ್ ಯೂನಸ್. ಈತನಿಗೆ ಈಗ ಅಧಿಕಾರದ ರುಚಿ ಸಿಕ್ಕಿದೆ ಅಥವಾ ಅಧಿಕಾರದ ಆಸೆ ದುರಾಸೆ ಎಲ್ಲವೂ ಕೂಡ ಜಾಸ್ತಿ ಆಗಿಬಿಟ್ಟಿದೆ. ಯಾವಾಗ ಅಂತಾರಾಷ್ಟ್ರೀಯ ಸಮೂಹದಲ್ಲಿ ಚುನಾವಣೆ ನಡೀಬೇಕು ಅಂತ ಒತ್ತಾಯ ಜಾಸ್ತಿ ಆಗುತ್ತೋ, ಹೀಗಾಗಿ ಆ ಒತ್ತಡಕ್ಕೆ ಮಣಿದು ಫೆಬ್ರವರಿ 12ನೇ ತಾರೀಕು ಚುನಾವಣೆಯನ್ನ ಆತ ಘೋಷಣೆ ಮಾಡಿದ್ದಾನೆ. ಆದ್ರೆ ಅಸಲಿಗೆ ಆತನಿಗೆ ಚುನಾವಣೆ ನಡೆಯೋದು ಇಷ್ಟ ಇಲ್ಲ. ಯಾಕಂದ್ರೆ ಚುನಾವಣೆ ನಡೆದ್ರೆ ಅಲ್ಲಿ ಬೇರೊಂದು ಪಕ್ಷ ಅಧಿಕಾರಕ್ಕೆ ಬರುತ್ತೆ, ಬೇರೆಯವರೊಬ್ರು ಅಲ್ಲಿ ಮುಖ್ಯಸ್ಥರಾಗ್ತಾರೆ ಅಥವಾ ಪ್ರಧಾನಿ ಆಗ್ತಾರೆ. ಆದ್ರೆ ಮೊಹಮ್ಮದ್ ಯೂನುಸ್ಗೆ ಇನ್ನೊಂದಷ್ಟು ವರ್ಷಗಳ ಕಾಲ ನಾನೇ ಅಧಿಕಾರದಲ್ಲಿ ಇರಬೇಕು ಎನ್ನುವಂತ ಆಸೆ ಜಾಸ್ತಿ ಆಗಿಬಿಟ್ಟಿದೆ. ಏನಾದ್ರೂ ಮಾಡಿ ಚುನಾವಣೆಯನ್ನ ಮುಂದೂಡಬೇಕು. ಚುನಾವಣೆಯನ್ನ ಮುಂದೂಡಬೇಕು ಅಂದ್ರೆ ಏನ್ ಮಾಡಬೇಕು? ಅಲ್ಲಿ ಹಿಂಸಾಚಾರ ಜಾಸ್ತಿ ಆಗುವಂತೆ ಮಾಡಬೇಕು, ಮತಾಂಧತೆಯನ್ನ ಇನ್ನಷ್ಟು ಹೆಚ್ಚಿಸುವಂತ ಕೆಲಸವನ್ನ ಮಾಡಬೇಕು. ಆದ್ರೆ ಜೆನ್ಜಿ ಸಮುದಾಯಕ್ಕೆ ಇದ್ಯಾವುದಾದ್ರೂ ಅರ್ಥ ಆಗುತ್ತಾ? ಇಲ್ಲ. ಕೇವಲ ಅವರಿಗೆ ಕೂಗಾಟ ಹಾರಾಟ ಅಷ್ಟು ಗೊತ್ತು ಬಿಟ್ರೆ ಒಳಗಿನ ರಾಜಕಾರಣ ಯಾವುದು ಕೂಡ ಅರ್ಥ ಆಗೋದಿಲ್ಲ. ಈಗ ಮೊಹಮ್ಮದ್ ಯೂನುಸ್ ಆ ಜೆನ್ಜಿ ಸಮುದಾಯದ ವೀಕ್ನೆಸ್ ಅನ್ನೇ ಬಳಸಿಕೊಂಡು ಅಲ್ಲಿ ಒಳಗೊಳಗೆ ಹಿಂಸಾಚಾರ ಭುಗಿಲೇಳುವ ರೀತಿಯಲ್ಲಿ ಮಾಡ್ತಾ ಇದ್ದಾನೆ. ಇದೇ ಬಾಂಗ್ಲಾದೇಶದ ಅಸಲಿ ಸಮಸ್ಯೆ. ಆ ಕಾರಣಕ್ಕಾಗಿ ಉಸ್ಮಾನ್ ಹಾದಿ ಹತ್ಯೆ ಆಯ್ತಲ್ಲ, ವಿದ್ಯಾರ್ಥಿ ನಾಯಕ ಅಥವಾ ಭಾರತ ವಿರುದ್ಧ ದ್ವೇಷವನ್ನ ಕಾರ್ತಿದ್ದಂತಹ ವ್ಯಕ್ತಿಯ ಹತ್ಯೆ ಆಯ್ತಲ್ಲ, ಹೀಗಾಗಿ ಆತನ ಕುಟುಂಬಸ್ಥರು ಇದೀಗ ಮೊಹಮ್ಮದ್ ಯೂನುಸ್ ವಿರುದ್ಧವೇ ತಿರುಗಿ ಬಿದ್ದಿದ್ದಾರೆ. ಉಸ್ಮಾನ್ ಹಾದಿ ಸಾವಿಗೆ ನೀವೇ ಕಾರಣ, ನೀವೇ ಜವಾಬ್ದಾರರಾಗಬೇಕು, ಈ ಜವಾಬ್ದಾರರಿಂದ ನುಣುಚಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ. ಹೀಗಾಗಿ ಇದು ಮುಂದೆ ಹೋಗ್ತಾ ಹೋಗ್ತಾ ಯಾವ ಹಂತಕ್ಕೆ ಬೇಕಾದರೂ ಹೋಗಿ ಬಿಡ್ಬೋದು. ಇದನ್ನು ಸ್ವಲ್ಪ ಇಲ್ಲಿಗೆ ಬಿಡ್ತೀನಿ. ಈಗ ಈಗಿನ ಸದ್ಯದ ಬೆಳವಣಿಗೆಯ ವಿಚಾರಕ್ಕೆ ಬರ್ತೀನಿ. ಪ್ರಮುಖವಾಗಿ ಈಗ ಏನೇನು ಬೆಳವಣಿಗೆ ಆಗ್ತಾ ಇದೆ, ಈಗ ಅಲ್ಲಿ ಮತಾಂಧತೆ ವಿಪರೀತ ಅಂದ್ರೆ ವಿಪರೀತ ಎನ್ನುವ ಹಂತಕ್ಕೆ ಹೋಗಿಬಿಟ್ಟಿದೆ. ಮತಾಂಧ ಶಕ್ತಿಗಳು ಆರ್ಭಟಿಸೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ದಾವೆ. ಸಹಜವಾಗಿ ಅಲ್ಪಸಂಖ್ಯಾತರಲ್ಲಿ ಆತಂಕ ಶುರುವಾಗಿದೆ. ಒಂದು ಬೆಳವಣಿಗೆ ನೀವೆಲ್ಲರೂ ಕೂಡ ಗಮನಿಸಿದ್ರಿ, Deepu Chandra Das ನನ್ನ ಹಿಂದೂ ಯುವಕನನ್ನ ಅತ್ಯಂತ ಭೀಕರವಾಗಿ ಸಾಯಿಸಲಾಗಿತ್ತು. ಪ್ರವಾದಿ ಮೊಹಮ್ಮದನ್ನ ನಿಂದಿಸಿದ ಕಾರಣ ಅಂತ ಹೇಳ್ಕೊಡಲಾಗಿತ್ತು. ಆದ್ರೆ ಈಗ ಗೊತ್ತಾಗ್ತಿರುವಂತ ವಿಚಾರ ಅಂದ್ರೆ, ಆತ ಪ್ರವಾದಿ ಮೊಹಮ್ಮದನ್ನ ನಿಂದಿಸೋದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಸಾಕ್ಷಿಯೂ ಕೂಡ ಇಲ್ಲ. ಯಾವುದೇ ಸಾಕ್ಷಿಯೂ ಕೂಡ ಇರದಿದ್ದರೂ ಕೂಡ ದೀಪು ಚಂದ್ರದಾಸ್ರನ್ನ ಅತ್ಯಂತ ಭೀಕರವಾಗಿ, ಅದನ್ನು ಹೇಳೋದು ಕೂಡ ಕಷ್ಟ, ಅಷ್ಟು ಭೀಕರವಾಗಿ ಸಾಯಿಸಲಾಗಿತ್ತು. ಒಂದು ಘಟನೆ ನಡೆದಿತ್ತು. ಅಲ್ಲಿಗೆ ಅಲ್ಪಸಂಖ್ಯಾತರ ಮೇಲೆ ದಾಳಿ ಮುಗೀತಾ? ಇಲ್ಲ. ಯಾವುದಾದ್ರೂ ಒಂದು ದೇಶ ಅಂತ ಯಾವಾಗ ಕರೆಸ್ಕೊಳ್ಳುತ್ತೆ ಅಂದ್ರೆ, ಇಂಥದ್ದು ಆದಾಗ ಅದನ್ನು ಪೂರ್ಣ ಪ್ರಮಾಣದಲ್ಲಿ ತಡೆಗಟ್ಟಿದಾಗ ಅಥವಾ ಕಾನೂನು ರೀತಿಯಲ್ಲಿ ಕ್ರಮವನ್ನು ತೆಗೆದುಕೊಂಡಾಗ ಮಾತ್ರ ಅದು ದೇಶ ಅಂತ ಕರೆಸ್ಕೊಳ್ಳುತ್ತೆ. ಆದರೆ Bangladesh ಇವತ್ತು ದೇಶ ಅಲ್ಲ, ಅದೊಂದು ದರಿದ್ರ ರಾಷ್ಟ್ರ ಅಥವಾ ಅದು ದರಿದ್ರಗಳ ಕೂಪ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಮತ್ತೆ ಮತ್ತೆ ಅಲ್ಪಸಂಖ್ಯಾತರ ಮೇಲೆ ದಾಳಿ ಮುಂದುವರಿತಾ ಇದೆ. ಆದರೆ ಅಲ್ಲಿನ ಸರ್ಕಾರಕ್ಕೆ ಏನು ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದಾದ ಬಳಿಕ ಹಿಂದೂಗಳ ಮನೆಗೆ, ಅಂದ್ರೆ ಒಂದು ಮನೆಗೆ, ಹಿಂದೂಗಳು ವಾಸ ಇದ್ದಂಥ ಒಂದು ಮನೆಗೆ ಹೊರಗಿನಿಂದ ಲಾಕ್ ಮಾಡಿ ಬೆಂಕಿಯನ್ನ ಹಚ್ಚಲಾಗಿತ್ತು ರಾತ್ರಿಯ ಸಂದರ್ಭದಲ್ಲಿ, 2 ದಿನಗಳ ಹಿಂದಷ್ಟೇ. ಲಾಕ್ ಮಾಡಿದ ಕಾರಣಕ್ಕಾಗಿ ಎಲ್ಲರೂ ಕೂಡ ಸುಟ್ಟೆ ಹೋದ್ರು ಅಂತ ಅಂದ್ಕೊಂಡಿದ್ರು. ಆದ್ರೆ ಅವರು ಹೇಗೋ ಹಿಂಬದಿನ ಬಾಗಿಲಿನಿಂದ ಹೊರಗಡೆ ಹೋಗಿ ತಮ್ಮ ಪ್ರಾಣವನ್ನು ಉಳಿಸ್ಕೊಂಡಿದ್ರು. ಆದ್ರೆ ಇಡೀ ಮನೆ ಸುಟ್ಟು ಭಸ್ಮ ಆಗಿತ್ತು. ಅವರೇನಾದ್ರೂ ಮನೆ ಒಳಗಡೆ ಇದ್ದಿದ್ರೆ ಅವರು ಕೂಡ ಸುಟ್ಟು ಭಸ್ಮವಾಗುವಂತ ಸಾಧ್ಯತೆ ಇತ್ತು. ಇದು ಎರಡನೇ ವಿಚಾರ. ಅಲ್ಲಿಗೆ ಮುಗೀತಾ? ಇಲ್ಲ. ಈಗ ಮತ್ತೊಂದು ಘಟನೆ ನಿನ್ನೆ ನಡೆದಿದೆ. ಅಂದ್ರೆ ಡಿಸೆಂಬರ್ 24ರ ರಾತ್ರಿ 11 ಗಂಟೆಯ ಸುಮಾರಿಗೆ ನಡೆದಿರುವಂತಹ ಘಟನೆ. ಅಲ್ಲಿನ ಒಂದು ಮಾರುಕಟ್ಟೆ ಪ್ರದೇಶದಲ್ಲಿ Amruth mandal ಎನ್ನುವಂತಹ ವ್ಯಕ್ತಿಯನ್ನ, ಪಂಕ್ಷ ಎನ್ನುವಂಥ ಒಂದು ಉಪಜಿಲ್ಲೆ ಇದೆ, ಅಲ್ಲಿ Amruth mandal ಅಲಿಯಾ ಸಾಮ್ರಾಟ್ ಎನ್ನುವಂಥ 29 ವರ್ಷದ ಹಿಂದೂ ವ್ಯಕ್ತಿಯನ್ನ ಅಷ್ಟೇ ಭೀಕರವಾಗಿ ಒಂದು ಗುಂಪು ಸೇರ್ಕೊಂಡು ಸಾಯಿಸಿ ಬಿಟ್ಟಿದೆ. ಸಾಯಿಸಿದ್ರು, ಹೊಡೆದ ಸಾಯಿಸೇ ಬಿಟ್ರು ಓರ್ವ ಅಲ್ಪಸಂಖ್ಯಾತ ವ್ಯಕ್ತಿನ ಅಥವಾ ಹಿಂದೂ ಸಮುದಾಯದ ವ್ಯಕ್ತಿಯನ್ನ. ಈ ದೀಪು ಚಂದ್ರದಾಸರನ್ನ ಹೇಗೆ ಸಾಯಿಸಿದ್ರು ಅಷ್ಟು ಭೀಕರವಾಗಿ ಅಲ್ಲದೆ ಇದ್ರೂ ಕೂಡ ಹೆಚ್ಚು ಕಡಿಮೆ ಅದೇ ರೀತಿಯಲ್ಲಿ ಅಮೃತ ಮಂಡಲನ್ನು ಕೂಡ ಇದೀಗ ಸಾಯಿಸಲಾಗಿದೆ. ಈ ಮೂಲಕ ಎರಡನೇ ಹಿಂದೂ ವ್ಯಕ್ತಿಯ ಹತ್ಯೆಯಾಗಿದೆ ಕೆಲವೇ ಕೆಲವು ದಿನಗಳ ಅಂತರದಲ್ಲಿ. ಅದಕ್ಕೆ ಸರ್ಕಾರ ಕೊಡ್ತಿರುವಂತಹ ಕಾರಣ ಏನಪ್ಪಾ ಅಂದ್ರೆ, ಆತ ಓರ್ವ ಆರೋಪಿಯಾಗಿದ್ದ, ಆತ ಒಬ್ಬ ಕ್ರಿಮಿನಲ್ ಆಗಿದ್ದ, ಮಾರುಕಟ್ಟೆಯಲ್ಲಿ ಸುಲಿಗೆ ಮಾಡ್ತಾ ಇದ್ದ, ಆ ಕಾರಣಕ್ಕಾಗಿ ಹೀಗಾಗಿಬಿಟ್ಟಿದೆ ಅಂತ ಹೇಳಿ. ಅದಕ್ಕೆ ಸಂಬಂಧಪಟ್ಟಾಗ ಇಲ್ಲಿವರೆಗೂ ಕೂಡ ಸಾಕ್ಷಿ ಸಿಕ್ಕಿಲ್ಲ ಬಿಡಿ. Bangladesh ಹೇಳೋದು ಹಂಗೆ, ಕೊಂದಾದ ಬಳಿಕ ಅವ್ರ ಮೇಲೆ ಏನಾದರೂ ಒಂದು ಆರೋಪವನ್ನು ಹೊರಿಸ್ಬಿಡೋದು, Deepu Chandra Das ಮೇಲೆ ಕೂಡ ಮಾಡಿದ್ದಾರೆ. ಓಕೆ, Amruth mandal ಕ್ರಿಮಿನಲ್ ಅಂತಾನೆ ಇಟ್ಕೊಳ್ಳೋಣ, ಆರೋಪಿ ಅಂತಾನೆ ಇಟ್ಕೊಳ್ಳೋಣ. ಆರೋಪಿಗೆ ಶಿಕ್ಷೆಯನ್ನು ವಿಧಿಸೋದಕ್ಕೆ ಕಾನೂನು ಅಂತ ಇದೆ, ಅದಕ್ಕೊಂದು ಲೀಗಲ್ ಸ್ಟೆಪ್ಸ್ ಅಂತ ಇದೆ, ಆ ಪ್ರಕಾರವಾಗಿ ಕ್ರಮ ತೆಗೆದುಕೊಳ್ಬೇಕು. ಈ ರೀತಿಯಾಗಿ ಆರೋಪಿ ಅಂದ ಮಾತ್ರಕ್ಕೆ ಮಧ್ಯ ರಸ್ತೆಯಲ್ಲಿ ಹೊಡೆದು ಸಾಯಿಸ್ತೀವಿ ಅಂದ್ರೆ ಅದನ್ನು ಯಾವ್ದಾದ್ರು ಅದನ್ನು ದೇಶ ಅನ್ನೋದಕ್ಕೆ ಕರೆಯಕ್ಕೆ ಸಾಧ್ಯ ಆಗುತ್ತಾ? ಆ ಕಾರಣಕ್ಕಾಗಿ ನಾನು ಮತ್ತೆ ಮತ್ತೆ ಹೇಳ್ತಿರೋದು, ಅದು ದೇಶ ಅಲ್ಲ, ಅದೊಂದು ದರಿದ್ರಗಳ ಕೂಪ, ದರಿದ್ರಗಳ ರಾಷ್ಟ್ರ ಅಂತ ಹೇಳಿ ಈಗ ಆಗ್ತಿರೋದು ಕೂಡ ಅದೇ. ಈಗ Amruth mandal ಸಾವಿಗೂ ಕೂಡ ತೀವ್ರವಾದಂಥ ಆಕ್ರೋಶ ವ್ಯಕ್ತವಾಗ್ತಿದೆ. ಇನ್ನೊಂದು ಕಡೆಯಿಂದ ಭಾರತದಲ್ಲೂ ಕೂಡ ಆಕ್ರೋಶ ಜಾಸ್ತಿ ಆಗ್ತಾ ಇದೆ. ನಮ್ಮ ಸರ್ಕಾರ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕಠಿಣವಾಗಿ ಪ್ರತಿಕ್ರಿಯಿಸಬೇಕು. ಕೇವಲ ನಾವು ಹಿಂದೂ ರಕ್ಷಣೆಗೆ ಬದ್ಧವಾಗಿದ್ದೇವೆ, ಹಿಂದೂಗಳ ರಕ್ಷಣೆ ಮಾಡೋದೇ ನಮ್ಮ ಆದ್ಯತೆ ಅಂತ ಹೇಳಿ ಮಾತಿಗೆ ಹೇಳೋದಲ್ಲ, ಅಟ್ಲೀಸ್ಟ್ ನೀವೊಂದು ಕಠಿಣ ಪ್ರತಿಕ್ರಿಯೆನಾದರೂ ಕೊಡಿ Bangladesh ಕ್ಕೆ, ಅಥವಾ Bangladesh ದಿಂದ ನಮಗೊಂದು ಉತ್ತರ ಬೇಕು ಅಂತ ಹೇಳಿ ಕಠಿಣವಾಗಿ ಅವರಿಗೊಂದು ನಿರ್ದೇಶನವನ್ನಾದರೂ ಕೊಡಿ ಎನ್ನುವ ರೀತಿಯಲ್ಲಿ ಭಾರತದಲ್ಲೂ ಕೂಡ ಇದು ಒತ್ತಾಯ ಜಾಸ್ತಿ ಆಗ್ತಿದೆ. ಆದರೆ ಕೇಂದ್ರ ಸರ್ಕಾರ ಅದಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚು ತಲೆ ಕೆಡಿಸ್ಕೊಂಡ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಅದರ ನಡುವೆ ಒಂದಷ್ಟು ಪ್ರತಿಭಟನೆ, ಹೋರಾಟ ಅದೆಲ್ಲವನ್ನು ಕೂಡ ನೀವು ಗಮನಿಸಿದ್ರಿ. ಇಷ್ಟು ಬೆಳವಣಿಗೆ ಆಗಿದೆ. ಅದರ ಆಚೆಗೆ ಇದೀಗ Bangladesh ಕ್ಕೆ ಹೊಸ ನಾಯಕನ ಎಂಟ್ರಿ ಆಗಿದೆ. ಅದು ಕೂಡ ಬಹಳ ದೊಡ್ಡ ಮಟ್ಟಿಗೆ ಚರ್ಚೆ ಆಗ್ತಾ ಇದೆ. ಆತ ಯಾರು, ಆತನ ಹಿನ್ನೆಲೆ ಏನು ಎತ್ತ ಅಂತ ಗಮನಿಸ್ತಾ ಹೋಗೋದಾದ್ರೆ, Bangladesh ದಲ್ಲಿ BNP ಎನ್ನುವಂಥ ಪಕ್ಷ ಇದೆ. ಈ ಶೇಖ್ ಹಸೀನಾರ ಅವಾಮಿ ಲೀಗ್ ಇತ್ತಲ್ಲ, ಅವಾಮಿ ಲೀಗ್ಗೆ ಆಪೋಸಿಟ್ ಇದ್ದಂಥ ಪಕ್ಷವೇ ಈ BNP. BNP ಪಕ್ಷದಲ್ಲಿ ಬೇಗಂ ಖಲೀದಾ ಜಿಯಾ ಅಂತ ಹೇಳಿ ಅವರು ಪ್ರಧಾನಮಂತ್ರಿಯಾಗಿ ಹಿಂದೆ ಆಡಳಿತ ನಡೆಸ್ತಾ ಇದ್ರು. ಈಗ ಬೇಗಂ ಖಲೀದಾ ಆಸ್ಪತ್ರೆಯಲ್ಲಿ ಇದ್ದಾರೆ. ಅಂದ್ರೆ ವಯೋಸಹಜವಾದಂಥ ಒಂದಷ್ಟು ಆರೋಗ್ಯ ಸಮಸ್ಯೆಯಿಂದ ಅವರು ಬಳಲ್ತಾ ಇದ್ದಾರೆ. ಅವರು ತಮ್ಮ ಜೀವನದ ಅಂತಿಮ ದಿನಗಳನ್ನ ಎಣಿಸ್ತಾ ಇರುವಂತ ಪರಿಸ್ಥಿತಿಯಲ್ಲಿ ಅವರು ಇದ್ದಾರೆ. ಅವರ ಮಗನ ಹೆಸರು ತಾರಿಕ್ ರೆಹಮಾನ್ ಅಂತ ಹೇಳಿ. 2008ರಲ್ಲಿ ಬ್ರಿಟನ್ಗೆ ಹೋಗಿದ್ರು, ಸ್ವಯಂ ಗಡಿಪಾರು. ಶೇಖ್ ಹಸೀನಾ ವಿರುದ್ಧ ಇದ್ದಂತಹ ವ್ಯಕ್ತಿ. ಆ ಕಾರಣಕ್ಕಾಗಿ ಶೇಖ್ ಹಸೀನಾ ಅಂದ್ರೆ ಆಡಳಿತ ಇರುವಂತಹ ರಾಷ್ಟ್ರದಲ್ಲಿ ನಾನು ಇರೋದಿಲ್ಲ ಅಂತ ಹೇಳಿ ಸ್ವಯಂ ಗಡಿಪಾರನ್ನ ವಿಧಿಸಿಕೊಂಡಿದ್ರು. 17 ವರ್ಷಗಳ ಕಾಲ Bangladesh ಕ್ಕೆ ಹೆಜ್ಜೆಯನ್ನು ಕೂಡ ಇಟ್ಟಿರಲಿಲ್ಲ, ಕೇವಲ ಬ್ರಿಟನ್ನಲ್ಲೇ ವಾಸ ಅಂತದೆಲ್ಲವೂ ಕೂಡ ಇತ್ತು. ಈಗ ಹಿಂಸಾಚಾರದಿಂದ Bangladesh ನಲುಗಿ ಹೋಗುವ ಸಂದರ್ಭದಲ್ಲಿ, ಚುನಾವಣೆ ಹತ್ರ ಇರುವಂತಹ ಸಂದರ್ಭದಲ್ಲಿ ಬರೋಬ್ಬರಿ 17 ವರ್ಷದ ಬಳಿಕ ಈಗ ತಾರಿಕ್ ರೆಹಮಾನ್ ಎಂಟ್ರಿ ಆಗಿದೆ. BNP ಪಕ್ಷದ ಹಂಗಾಮಿ ಅಧ್ಯಕ್ಷ ಕೂಡ ಹೌದು. ತಾರಿಕ್ ರೆಹಮಾನ್ ಎಂಟ್ರಿ ಆದಾಗ ಸಹಜವಾಗಿ ಇಡೀ ಜಗತ್ತು ಕುತೂಹಲದಿಂದ ನೋಡ್ತಾ ಇತ್ತು. ಇಡೀ ಜಗತ್ತು ಅಂದ್ರೆ ಯಾರ್ಯಾರಿಗೆ Bangladesh ದ ಬಗ್ಗೆ ಕುತೂಹಲ ಇದೆ ಅಂತವರೆಲ್ಲರೂ ಕೂಡ ಕುತೂಹಲದಿಂದ ನೋಡ್ತಾ ಇದ್ರು, ತಾರಿಕ್ ರೆಹಮಾನ್ಗೆ ಯಾವ ರೀತಿಯಾದಂಥ welcome ಸಿಗಬಹುದು, ಕಾರಣ 17 ವರ್ಷದ ಬಳಿಕ ಎಂಟ್ರಿ ಎನ್ನುವಂಥ ಕಾರಣಕ್ಕಾಗಿ. ತಾರಿಕ್ ರೆಹಮಾನ್ಗೆ ಇದೀಗ ಅದ್ಭುತವಾದಂಥ ಎಂಟ್ರಿ ಸಿಕ್ಕಿದೆ. ಲಕ್ಷಾಂತರ ಜನ ತಾರಿಕ್ ರೆಹಮಾನ್ ಎಂಟ್ರಿಯ ಸಂದರ್ಭದಲ್ಲಿ ಅದಕ್ಕೆ ಸಾಕ್ಷಿಯಾಗಿದ್ದಾರೆ. ಹೀಗಾಗಿ ಮುಂದಿನ ಬಾಂಗ್ಲಾದ ಪ್ರಧಾನಿ ತಾರಿಕ್ ರೆಹಮಾನ್ ಆಗಬಹುದು ಎನ್ನುವಂಥ ಒಂದಷ್ಟು ವಿಶ್ಲೇಷಣೆ ಎಲ್ಲವೂ ಕೂಡ ನಡೀತಾ ಇದೆ. ತಾರಿಕ್ ರೆಹಮಾನ್ ಪ್ರಧಾನಿ ಆದ್ರೆ ಭಾರತ ಜೊತೆಗೆ ಏನಾದರೂ ಸಂಬಂಧ ಸುಧಾರಿಸಬಹುದಾ, ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ವಿಶ್ಲೇಷಣೆ ನಡೀತಾ ಇದೆ. ಸುಧಾರಿಸಬಹುದು ಎನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ಅದರ ಪ್ರಧಾನಿ ಆದ ಬಳಿಕವೇ ಗೊತ್ತು ಏನಾಗುತ್ತೆ ಎನ್ನುವಂಥ ರೀತಿಯಲ್ಲಿ. ಒಟ್ಟಾರೆ ಬಂಧುಗಳೇ, ನಿಮ್ಗೆ ಏನಿಸುತ್ತೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.